ನಮಸ್ಕಾರ ವೀಕ್ಷಕರೇ, uttara karnatakada adugegalige ಸ್ವಾಗತ. ಇವತ್ತು ನಾನು ಹಾಲು ಮತ್ತು ತುಪ್ಪ ಬಳಸ್ತೇನೆ ಕ್ಯಾರೆಟ್ ಹಲ್ವ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ತೃಪ್ತಿ ಅನ್ನೋರು ನನಗೆ ಕಾಮೆಂಟ್ನಲ್ಲಿ ಕೇಳಿದರು. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಕ್ಯಾರೆಟ್ ಹಲ್ವ ಮಾಡಲು ಬೇಕಾದಂತಹ ಸಾಮಗ್ರಿಗಳು ತುಂಬ ಕಡಿಮೆನೇ ಇದೆ. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ಫ್ರೆಶ್ ಆಗಿರೋ ಕಾಯಿನ ನಾನು ಈ ಥರ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಗೋಡಂಬಿ ದ್ರಾಕ್ಷ ದ್ರಾಕ್ಷಿ ನಿಮಗೆ ಎಷ್ಟು ಬೇಕಷ್ಟು ತೊಗೊಳ್ಬೋದು. ಮತ್ತು ಇಲ್ಲಿ ಏಲಕ್ಕಿನ ಒಂದು ನಾಲ್ಕು ತೊಗೊಂಡಿದ್ದೀನಿ. ಒಂದು ವಿಶೇಷ ಏನಪ್ಪ ಅಂದರೆ ಇದರಲ್ಲಿ ನಾನು ಹಾಲು ಮತ್ತು ತುಪ್ಪವನ್ನು ಬಳಸ್ತಾ ಇಲ್ಲ. ಸೊ ಬನ್ನಿ, ತುಂಬ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಹಸಿ ಕೊಬ್ಬರಿ ಏನಿದೆ ಅಲ್ಲ, ಅದನ್ನ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಹಾಲು ತೆಗೆದುಕೊಳ್ಳೋಣ. ನಾನು ಒಂದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಈ ಕೊಬ್ಬರಿನ. ನಾನು ಏಲಕ್ಕಿನ ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ಹಾಲು ಸೋಸ್ಕೊಳ್ಳೋಣ. ನೋಡಿ, ರುಬ್ಬಿದ್ದೀನಿ. ಈಗ ಹಾಲನ್ನು ಸೋಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನ ಸ್ವಲ್ಪ ಗಟ್ಟಿಯಾಗೇ ಇರಲಿ ಹಾಲು, ಯಾಕೆಂದರೆ ನಾವಿಲ್ಲಿ ಯಾವುದೇ ಒಂದು ಜಿಡ್ಡಿನ ಪದಾರ್ಥವನ್ನು ಬಳಸ್ತಾ ಇಲ್ಲ. ಸೊ ಸ್ವಲ್ಪ ಈ ತೆಂಗಿನ ಹಾಲು ಗಟ್ಟಿಯಾಗಿದ್ರೇ ಸ್ವಲ್ಪ ಟೇಸ್ಟ್ ಬರುತ್ತೆ ಇದು ಕ್ಯಾರೆಟ್ ಹಲ್ವ. ಇವಾಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ಇನ್ನೊಮ್ಮೆ ರುಬ್ಕೊಂಡ್ಬಿಟ್ಟು ಸೋಸ್ಕೊಳ್ಳೋಣ. ಈಗ ನಾನು ಇನ್ನೊಂದು ಸಾರಿ ಇದನ್ನ ರುಬ್ಕೊಂಡಿರೋದನ್ನ ಸೋಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಸಾರಿ ಎರಡನೇ ಸಾರಿ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಇದು ಹಾಲು ಮಂದಗೆ ಇರಬೇಕು, ಮಂದ ಇರಬೇಕು, ಅಂದರೆ ಗಟ್ಟಿಯಾಗಿರಬೇಕು. ಸೊ ಈಗ ಇಷ್ಟು ಸಾಕು. ಈಗ ಇಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ ಇವಾಗ ಹಾಲು. ನಾನೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಈ ತುರಿದಿರೋ ಕ್ಯಾರೆಟ್ನ ಹಾಕೊಂಡ್ಬಿಟ್ಟು ಸುಮ್ಮನೆ ಒಂದು ಐದು ನಿಮಿಷ ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ತುಪ್ಪ ಬಳಸಿಲ್ಲ, ಮೊದಲೇ ಹೇಳಿದ ಹಾಗೆ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ನಂತರ ನಾವು ಹಾಲು ಹಾಕೊಂಡ್ಬಿಡೋಣ. ತೆಂಗಿನ ಹಾಲನ್ನು ಹಾಕ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷದವರೆಗೂ ಬೇಯೋದಕ್ಕೆ ಬಿಡೋಣ. ಜಾಸ್ತಿ ಏನು ಬೇಡ, ಕ್ಯಾರೆಟ್ ನಾವು ತುರಿದಿರ್ತೀವಿ, ಜಾಸ್ತಿ ಇದು ಬೇಯೋ ಅವಶ್ಯಕತೆ ಇಲ್ಲ. ಒಂದು ಹತ್ತು ನಿಮಿಷ ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಇದು ಚೆನ್ನಾಗಿ ಬೆಂದಿದೆ ನೋಡಿ. ಈ ಟೈಮ್ನಲ್ಲಿ ನಾವು ಒಂದು ಕಪ್ನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ಸಾರಿ ವೀಕ್ಷಕರೇ, ವಿಡಿಯೋದಲ್ಲಿ ಅದು ಸ್ಕಿಪ್ ಆಗಿಬಿಟ್ಟಿದೆ ಸಕ್ಕರೆದು ತೋರಿಸೋದು. ಇಷ್ಟಾನುಸಾರ ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಕಪ್ನ ಹಾಕಿದ್ದೀನಿ, ಯಾಕಂದರೆ ಕ್ಯಾರೆಟ್ ನಾನು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ, ತುರಿ ಜಾಸ್ತಿ ಆಗಿತ್ತದು.
ಮತ್ತೆ ಸಕ್ಕರೆ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ನೀರಿರುತ್ತೆ ನೋಡಿ, ಅವಾಗ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಬೇಕಾಗತ್ತೆ. ಗೋಡಂಬಿ ದ್ರಾಕ್ಷಿನೂ ನಾನು ಇವಾಗಲೇ ಹಾಕ್ತಾ ಇದ್ದೀನಿ, ಯಾಕೆಂದರೆ ನಾನು ತುಪ್ಪದಲ್ಲಿ ಹುರಿಯೋಕ್ಕೆ ತುಪ್ಪ ಬಳಸ್ತಾ ಇಲ್ವಲ್ಲ, ಅದಕ್ಕೆ ನಾನಿಲ್ಲಿ ಕುದಿಯೋವಾಗನೇ ಹಾಕ್ಬಿಟ್ಟಿದ್ದೀನಿ ಗೋಡಂಬಿ ದ್ರಾಕ್ಷಿನೂ. ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಮತ್ತೆ ಒಂದು ಐದರಿಂದ ಆರು ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ. ಈಗ ನೋಡೋಣ ನೋಡಿ, ಇವಾಗ ರೆಡಿಯಾಗಿದೆ. ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
ಅದ್ರೆಲ್ಲ ವೀಕ್ಷಕರೇ, ಕ್ಯಾರೆಟ್ ಹಲ್ವಾ ಹಾಲು ಮತ್ತು ತುಪ್ಪ ಬಳಸ್ತಾನೆ ಎಷ್ಟು ರುಚಿಯಾಗಿ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನೀವು ಮನೆಯಲ್ಲಿ ಟ್ರೈ ಮಾಡಿ. ಇವತ್ತು ನಾ ಯಾಕೆಂದರೆ ನಾನು ಯಾಕೆ ಈ ಥರ ಹಾಲು ಮತ್ತು ತುಪ್ಪ ಬಳಸ್ತಾ ಇಲ್ಲ ಅಂದರೆ, ಕೆಲವೊಬ್ಬರಿಗೆ ಜಿಡ್ಡಿನ ಪದಾರ್ಥಗಳು ತುಪ್ಪ ಬಳಸ ಇಷ್ಟ ಆಗಲ್ಲ, ಜಿಡ್ಡಿನ ಪದಾರ್ಥಗಳನ್ನ ತಿನ್ನಲ್ಲ ಕೆಲವೊಬ್ಬರು. ಮತ್ತು ಹಾಲು ಕೂಡ ಒಬ್ಬರಿಗೆ ಅಲರ್ಜಿ, ತಿನ್ನೋಕ್ಕಾಗಲ್ಲ. ಎಷ್ಟೇ ಹಾಲು ಒಳ್ಳೇದು ಅಂತ ಅಂದ್ಕೊಂಡ್ರು ಕೂಡ ಕೆಲವೊಬ್ಬರು ಹಾಲು ಊಟ ಮಾಡ್ತಿರಲ್ಲ, ಹಾಲು ಊಟದಲ್ಲಿ ಆಗಲಿ ಅಥವಾ ಹಾಲು ಕುಡಿಯೋದಕ್ಕೆ ಆಗಲಿ ಬಳಸ್ತಾ ಇರಲ್ಲ. ಅದಕ್ಕೆ ನಾನು ಇವತ್ತಿನ ದಿನ ಹಾಲು ಮತ್ತು ತುಪ್ಪ ಬಳಸ್ತೇನೆ. ಒಂದು ರುಚಿಯಾದಂತಹ ಕೊಬ್ ಹಸಿ ಕಾಯಿ ತುರಿಯಿಂದ ಹಾಲು ತೆಗೆದುಬಿಟ್ಟು ಕ್ಯಾರೆಟ್ ಹಲ್ವಾ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮನೆಯಲ್ಲಿ ಟ್ರೈ ಮಾಡಿ. ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ, ಧನ್ಯವಾದಗಳು.